Hi friends, good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರಿಗೂ ದೇವರು ಆಯುರ ಆರೋಗ್ಯ ಸುಖ ಸಂಪತ್ತು ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತಿನ ಡೇ ಏನೇನು ಇರ್ತೈತಿ, ಎಲ್ಲಿಗೆ ಹೋಗ್ತೀವಿ, ನಮ್ಮ ಮನೆಗೆ ಯಾವ ಥರ ಸಿಂಪಲಾಗಿ ಗಣೇಶನ ಕೂಡ್ಸಲ್ಲ ನಮ್ಮ ಮನ್ಯಾಗ, ಆದ್ರೆ ಮನ್ಯಾಗ ಇರೋಂಥ ವಿಗ್ರಹಕ್ಕೆ ಪೂಜೆ ಮಾಡ್ತೀವಿ. ಯಾವ ಥರ ಪೂಜೆ ಮಾಡ್ತೀನಿ ಏನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ಗಣೇಶನ ಗಿಡಕ್ಕಾಗಿ ರೆಡಿ ಮಾಡಿರೋದು. ಈ ಥರ ಎಲ್ಲ ಎಕ್ಕಿ ಹೂವಿಗೆ ಸ್ವಸ್ತಿಗೆ ಬರೆದು ಎಕ್ಕಿ ಹೂವಿನ ಹಾರ ರೆಡಿ ಮಾಡೈತಿ, ಕರ್ಕಿ ಎಲ್ಲ ರೆಡಿ ಆಗೈತಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಶಾಂತಿ. ದಿನ ದಿನ ಅಗರಬತ್ತಿ, ಅನುದಿನ ಗುರುವೇ ಅನುರಾಗ ಭಕ್ತಿ, ಜನನ ಮರಣ ರಹಿತ ಜಂಗಮ ಬೆಳಗಿರಿ ಜ್ಞಾನ.
ನೋಡಿ, ಅಭಿಷೇಕ ಎಲ್ಲ ಮುಗೀತೀಗ. ಗಣೇಶಗ ವಿಗ್ರಹ ಇಡಾಕ ಪೀಠ ಸಿದ್ಧತೆ ಮಾಡ್ತಾ ಇದ್ದಾರೆ. ಎಕ್ಕಿ ಎಲೆ ಇಟ್ಟು ಎಲ್ಲ ಅದಕ್ಕೆ ಅಚ್ಚ ಅಕ್ಕಿ ಹಾಕಿ ಅದ್ರ ಮೇಲೆ ಗಣೇಶನ ವಿಗ್ರಹ ಇಡ್ತಾರೆ.
गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थानिने गुरुविक्रमाय गुह्यप्रवराय गुरवे गुणगुरवे
ನೋಡಿ ಫ್ರೆಂಡ್ಸ್, ಎಲ್ಲ ಗಣೇಶನೆಲ್ಲ ಕುಂದಿರ್ಸಿದ್ರು. ಎಲ್ಲ ಗೆಜ್ಜೆ ವಸ್ತ್ರ, ಅಂಗ್ನೂಲ, ಹೂವು, ಅಕ್ಕಿ ಹಾರ ಎಲ್ಲ ಹಾಕಿದ್ರು. ಇದೇ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಹೋಯ್ತು ಮನ್ಯಾಗ, ಹಂಗೆ ಸ್ವಲ್ಪ ನಿಮಗೆ ಕತ್ಲಾಗಿ ಕಾಣಿಸ್ತೈತಿ.
ಪೂಜೆ ಆಯಿತು ನಮ್ಮದು. ಗಣೇಶ ಚತುರ್ಥಿಯ ವಿಶೇಷ ಪೂಜಾ. ಕರೆಂಟ್ ಹೋಗಿದೆ. ಹೇಗಾಗಿದೆ ನಮ್ಮದು ಸಿಂಪಲ್ ಆಗಿ ಮನ್ಯಾಗ ಗಣೇಶ ಮೂರ್ತಿಗೆ ಮಾಡಿರೋಂಥ ಪೂಜೆ. ಈಗ ಇಲ್ಲೆಲ್ಲ ಪೂಜೆ ಮುಗ್ಸ್ಕೊಂಡು ನಮ್ಮ ಭಾವನ ಮನೆಗೆ ಹೋಗ್ತಾ ಇದ್ದೀವಿ.
गीतसाराय गीततत्त्वाय गीतगोत्राय धीमहि।
ಅಲ್ಲಿ ಹೆಂಗೆ ಮಾಡ್ಯಾರ, ಅವ್ರು ಗಣೇಶನ ಇಡ್ತಾರ, ಅಲ್ಲಿಗೆ ಹೋಗೋಣ ಬನ್ನಿ ಈಗ. ನೋಡಿ, ಮೋದಕ ಮಾಡಿ ನೈವೇದ್ಯಕ್ಕಿಟ್ಟೆ. ಇಲ್ಲೊಂದು ಇಪ್ಪತ್ತೊಂದು ನೈವೇದ್ಯಕ್ಕೆ ಇಟ್ಟೀನಿ.
ಓಂ ಗಣಾಧಿಪತಯೇ ನಮಃ.
ಅಲ್ಲಿ ನಮ್ಮ ಭಾವನ ಮನೆಗೂ ತೊಗೊಂಡಿದ್ದೀನಿ ಇಪ್ಪತ್ತೊಂದು ನೈವೇದ್ಯಕ್ಕೆ. ಬನ್ನಿ ನೋಡೋಣ.
ಓಂ ಇತಿ ಶ್ರೀ ಗಣೇಶ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಯಾಮಿ.
ಹೋಗೋಣ ಈಗ ನಮ್ಮ ಭಾವನರ ಮನೆಗೆ. ಎಲ್ಲ ರೆಡಿ ಆದ್ವಿ ನೋಡಿ, ಹೋಗ್ತಾ ಇದ್ದೀವಿ, ಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟು ಖಾಲಿ ಇದೆ ರೋಡ್ ಎಲ್ಲ. ಹಬ್ಬದ ಪ್ರಯುಕ್ತ ಯಾರು ಜನ ಹೊರಗಡೆ ಬಂದೇ ಇಲ್ಲ. ಎಲ್ಲ ರಜೆ ಇರೋದಕ್ಕ ಖಾಲಿ ಖಾಲಿ. ಇವತ್ತಿಲ್ಲಾಂದ್ರೆ ಹುಬ್ಳಿ ಇಷ್ಟು ಖಾಲಿ ಯಾವಾಗಿರ್ಬೇಕು, ಫುಲ್ಲು ಟ್ರಾಫಿಕ್. ಇವತ್ತೆಷ್ಟು ನಿಶಬ್ದವಾಗಿ ಐತಿ ರೋಡ್, ಮೇನ್ ರೋಡ್. ಜನನೇ ಇಲ್ಲ, ಗಾಡಿಗಳಿಲ್ಲ. ನೋಡಿ ಬಂದ್ವಿ ನಮ್ಮ ಭಾವರ ಮನೆಗೆ. ಈ ಥರ ಅಲಂಕಾರ ಮಾಡಿದ್ದಾರೆ ಪೀಠ ಗಣೇಶನ ಕುಂದ್ರಸಕ. ಒಳಗಡೆ ಏನೇನು ಮಾಡ್ತಿದಾರೆ ಏನಂತ ನೋಡೋಣ ಬನ್ನಿ, ಹೋಗೋಣ. ನೋಡಿ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಒಳಗಡೆ ಅಡ್ಗೆ ಮನೆಗೆ ಅಡ್ಗೆ ಮಾಡ್ತಾ ಇದ್ದಾರೆ, ತಯಾರಿ ನಡೆಸಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಗಣೇಶನ ತರಕ್ಕೆ ಹೋದಲ್ಲಿ ಗಣೇಶನ ತೊಗೊಂಬರಕ್ಕೆ ನಮ್ಮ ಮನೆಯವರು ಮತ್ತು ನಮ್ಮ ಭಾವನ ಮಗಳು ಮಗ ಅಷ್ಟೇ ಹೋಗಿದ್ರು, ನಾವೇನು ಹೋಗಿದ್ದಿಲ್ಲ. ಅಲ್ಲಿ ಪೂಜೆ ಮಾಡ್ಕೊಂಡು ಮನೆಗೆ ತೊಗೊಂಬರುವಾಗ ಇದು ವಿಡಿಯೋ ಮಾಡಿರೋದು.
ಬಪ್ಪರೆ ಬಪ್ಪ,
ಗಣಪತಿ ಬಪ್ಪ
ಬಪ್ಪರೆ ಬಪ್ಪ, ಬಪ್ಪರೆ ಬಪ್ಪ, ಗಣಪತಿ ಗಣಪತಿ
ಮೋರಯ
ಜೈ
ಜೈ.
ಜಯವಾಗಲಿ, ಗಜಾನನಿಗೆ ಜಯವಾಗಲಿ. ಓಂ ಗಜಾನನ ಗಣಾಧಿಸೇವಿತ ಗಣಾಧಿಸೇವಿತ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ನಮಾ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯ ಮುದ್ದು ಗಣಪನ್ನ ಮನೆಗೆ ತೊಗೊಂಬಂದ್ರೀಗ ಬಂತು ನಮ್ಮ ಮನೆಗೆ ಗಣೇಶ.
ಜೈ ಗಜಾನಂಭೂತ ಗಣಾಧಿಸೇವಿತ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ತಲೆ ಕಟ್ಟಗತ್ತೆ ಲಪಟಿ ಬ್ಯಾಗ್ ಕಟ್ಟಗಂತೇನೆ.
ಮಮ್ಮಿ ನೀರು.
ನೀರ್ ತಮ್ಮ ಅಲ್ಲ.
ಹಾಂ, ತುಂಬಿಡತ್ತಗ.
ಹಾಂ, ತಡ್ರಿ ತಡ್ರಿ ತಡ್ರಿ. ಓ, ತಾಟಿಲ್ಲಲ್ಲ ಈ ಸಲ, ಅದಕ್ಕೆ ಎಲ್ಲ ಮಣ್ಣು ಇದಾತು.
ವಿಡಿಯೋ.
बोलो गजानन महाराज की जय। बोलो गजानन महाराज की जय। बोलो गजानन महाराज. ಗಜಾನಂಬೂತಗಣಾದಿಸೇವಿತಕಪಿತ್ತ ಜಂಬೂಫಲಸಾರಭಕ್ಷಿತಂ ಉಮಾಸುತಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾ. ಗಜಾನನ ಮಹಾರಾಜ್ ಕಿ
ಜೈ.
ಮಹಾರಾಜ್ ಕಿ
ಜೈ.
ಗಜಾನನಿಗೆ ಗಜಾನನಿಗೆ.
ಜಯವಾಗಲಿ. ಜಯವಾಗಲಿ.
ಹೆಂಗ ಹಿಂಗ ಉಲ್ಟಾ ಮಾಡಿ ಹಿಂಗ ಬಲಗಡೆಯಿಂದ ಇಡೋಣ, ಎಡಗಡೆ?
ಏ, ಬಲಗಡೆ.
ಹುಷಾರು ಹುಷಾರಿ.
ಈ ಕೈ.
ತಗೊಳ ನೆನೆ ಎಣ್ಣೆ ಐತಿ.
ಅದು ಕಡೆ.
ಈ ಕಡೆ ಬಂದು.
ಹ್ಮ್.
ಇಲ್ಲಿ ಕೈ ಹಾಕಷ್ಟ.
ಹಂಗಾಯ್ತಾ? ಆ, ಇದು ಮ- ಗೋಳ ಐತೆ ನೋಡಿ ಕಡೆ.
ಇಲ್ಲಿಟ್ಟ ಆಮೇಲೆ
ನೀಟ್ ಮತ್ತೆ
ಇದನ್ನ ಅಂದ್ರ
ಇಲ್ಲ.
ತೆಗೀರಿ ಮಾರ್ರೆ, ಏನು?
ಏನ್ ಎಲ್ಲಿ ಅಲ್ಲಿ ಚೆಲ್ಲಿದ್ದು?
ಬಿಡು ಬಿಡು, ಕೈ ಬಿಡು.
ಒರ್ಸ್ಕೊಂಬಿಡ್ರಿ ಅದನ್ನ ಅಲ್ಲೇ ಮ್ಯಾಗ.
ಒಂಚೂರಿಂದ ಬಾ.
ಅದಕ್ಕೊಂದು ಏನಾರ ಹಾಕ್ಬೇಕ.
ಅಲ್ಲಿ ಇಡಾಕತೈತಿ, ಅಲ್ಲೇ ಇಟ್ಟಿರ್ಬ ಏನು?
ಏನ್ ಅಂದೆ?
ಇಡಣ ಸಾಕಾಸ ಆರಾಮ್. ಎರಡ್ ಮೂರ್ ಪೂಜೆ ಆಗ್ಲಿ ಅವಂದು.
ಹ್ಮ್.
ಇಲ್ಲ.
ಹೊರಗೊಂದು, ಇಲ್ಲೊಂದು, ಅಲ್ಲೊಂದು ಮತ್ತೆ.
ಹ್ಞೂ.
ಆಕಿದ ಕೈತ್ ನೋಡ್ಲಿ, ಅದು ಚುಚ್ಚದ ಅದ್ರ ಹಾಕಿದ್ರ ಆತ.
ಹಾ, ಅದನ್ನ ಫಸ್ಟ್ ತೆಗಿ ಹೋಗು, ಒಳಗೈತ್ ನೋಡು.
ಹ್ಞೂ.
ಬರತೈತಾ?
ಹ್ಞೂ.
ಒಂಚೂರು ಈ ಕಡೆ ಸರಿಸ್ರಿ ಗೌರಮ್ಮನ್ ಬಾಗ್ಯಾಳ.
ಮಕ ಯಾಕ ಇದಾಗೈತಲ್ಲ.
ಹ್ಞೂ, ಅಲ್ಲ, ಅದನ್ನ ನೀಟ್ ಮಾಡ, ಕೈ ಬಿಡು.
ನೋಡು.
ಹಿಂಗೆ ಒರ್ಸು. ಸ್ಲೋಪ್ ಆಗೈತೆ ಇದಕ್ಕೆ.
ಸರ ನೀಟ ಮಾಡು.
ಚಂದ ಕಾಣ್ತೈತಲ್ಲ ಗಣಪ.
ಹ್ಮ್.
ಫೋಟೋದಾಗ ಇನ್ನೂ ದೊಡ್ಡದು ಕಾಣಿಸ್ತೈತಿ.
ಕೆಳಗೆ ನಾನು ಹೂವು ಅಂತ ಪಿಂಕ್ ಒದಿದ್ರೇನಂತ ಮಾಡೇನಿ.
ಹ್ಞೂ, ತಕೊಂಡ್ರೆ
ಆ ಕಡೆ ನೋಡಾಕತ್ತಾಳಲ್ಲ ಆಕಿ, ಈ ಕಡೆ.
ಗಣಪತಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮಃ ಶಿವಾಯ ನಮಃ. ಓಂ ಗಜಾನನ ಜಂಬೂಫಲಸಾರಸುತಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಬಹುಭಕ್ತಿಂ ಭಜಿಸಿ ಕೈ ಮುಗಿವೆ ಗಣಪತಿಗೆ, ಕರುಣಿಸೆನ್ನನು ಹರಸಿ ವಿಘ್ನೇಶನೇ, ಕರುಣಿಸೆನ್ನನು ಹರಸಿ ವಿಘ್ನೇಶನೇ.
ಕರ್ಪೂರ ಊಟ
ಸ್ತುತಿಸಿ ನಿನ್ನನು ದಿನವೂ ಸವಿದು ನಾಮಾಮೃತವ, ಸ್ತುತಿಸಿ ನಿನ್ನನು ದಿನವೂ ಸವಿದು ದಯವಂತನೇ, ಬದುಕಿದೆನು ಕೃಪೆ ಇರಲಿ ದಯವಂತನೇ.
ಸವಿದು ನಾಮ ಬದುಕಿದೆನು ಕೃಪೆ
ಈಗ
ಬಹುಭಕ್ತಿ ಭಜಿಸಿ ಕೈ ಮುಗಿವೆ ಗಣಪತಿಗೆ, ಕರುಣಿಸೆನ್ನನು ಕರುಣಿಸೆನ್ನನು ಹರಸಿ ವಿಘ್ನೇಶನೇ. ಗೌರಿಸುತ ಜಗವಿನುತ ಸರ್ವವಿದ್ಯಾದಾತ, ಗೌರಿಸುತ ಜಗವಿನುತ ಸರ್ವವಿದ್ಯಾದಾತ, ದೇವ ಮೋದಕ ಪ್ರಿಯನೇ ಶರಣಾರ್ಥನೇ.
ದೀಪ ಮತ್ತೆ ಬಹುಭಕ್ತಿ
ಬಹುಭಕ್ತಿಂ ಭಜಿಸಿ ಕೈ ಮುಗಿವೆ ಗಣಪತಿಗೆ, ಕರುಣಿಸೆನ್ನನು ಹರಸಿ ವಿಘ್ನೇಶನೇ, ಕರುಣಿಸೆನ್ನನು ಹರಸಿ
ವಿಘ್ನೇಶನೇ.
ಪಾರ್ವತಿಯ ಪ್ರಿಯ ಸುತನೇ ದೇವಗಣ ಪೂಜಿತನೇ,
ಪ್ರಿಯ ಪ್ರಿಯ ಸುತನೇ ದೇವಗಣ ಪೂಜಿತನೇ,
ಪಾರ್ವತಿಯ
ಪಾರ್ವತಿಯ ಪ್ರಿಯ ಸುತನೇ ದೇವಗಣ ಪೂಜಿತನೇ, ವರವಿನಾಯಕ ನಿನಗೆ ಶರಣು ಶರಣು, ವರವಿನಾಯಕ ನಿನಗೆ ಶರಣು ಶರಣು.
ಸುತನೇ ದೇವಗಣ ಪೂಜಿತನೇ, ವರವಿನಾಯಕ ನಿನಗೆ ಶರಣು, ವಿನಾಯಕ ನಿನಗೆ ಶರಣು ಶರಣು.
ಬಹುಭಕ್ತಿ ಭಜಿಸಿ ಕೈ ಮುಗಿವೆ ಗಣಪತಿಗೆ, ಕರುಣಿಸೆನ್ನನು ಹರಸಿ
ವಿಘ್ನೇಶನೇ,
ಕರುಣಿಸೆನ್ನನು ಹರಸಿ ವಿಘ್ನೇಶನೇ. ಗೌರಿಸುತ ಜಗವಿನುತ.
ಗಂ ಗಣಪತಿ ನಮ, ಗಂ ಗಣಪತಿ ನಮ, ಗಂ
ಹೇಳಿದ್ರಿ.
ಮತ್ತು ಮತ್ತೆ ಗೌರಿ, ಆಮೇಲೆ ಪಾರ್ವತಿ.
ಗಣಪತಿ ನಮ.
ಹ್ಞೂ ಪ್ಲಾಟ್ಫಾರ್ಮ್ ಚಾಲು
ಮಹಾಕಾಯ ಕೋಟಿ ಸೂರ್ಯ
ಹ್ಮ್
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು.
ಹೇಳು.
ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರ.
ಭಕ್ತಿಯಲ್ಲಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ
ಜನನ ಮರಣ ರಹಿತ ಜಂಗಮಗೆ
ರಹಿತ ಜಂಗಮಗೆ ಬೆಳಗಿ ಜ್ಞಾನಪೂರ್ಣಂ ಜಾಲಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೆಂಬುದ ಬಿಡಿರು ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಸ್ವಾಮಿ ಸುಖ ತಾನೇ ಕೈ ಸೇರುವುದು, ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ಅನುಭವ ಲಿಂಗಕ್ಕೆ ಮನವಿಟ್ಟು ಬೆಳಗಿ ಜ್ಞಾನಪೂರ್ಣಂ ಜಾತಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟಾವರಣದ ಕುಲವು ಈ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಾತಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಹಚ್ಚಿರಿ ಒಮ್ಮಕ್ಕೆ.
ಬಡ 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 ಹಚ್ಚಿರಿ, ಇದ್ರಾಗ ಹಚ್ಚಿರಿ, ಬೇಗ ಹತ್ತೈತಿ. ಈಗ ಹತ್ತಿದ್ದಕ್ಕೆ.
ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಎಲ್ಲ ಗಣಪಗೆ ನೈವೇದ್ಯ ಇಟ್ಟದ್ದಾಯಿತು. ಈಗ ಪ ಸಣ್ಣ ಮಕ್ಳು ಮನೆಗೆ ಬಂದಿದ್ರಲ್ಲ, ಅವ್ರಿಗೆ ಊಟ ಮಾಡ್ಸೋಣ ಅಂತ ಮೊದಲು ಅವ್ರಿಗೆ ಊಟಕ್ಕೆ ಹಾಕಿದ್ದೀವಿ, ಊಟ ಮಾಡ್ತಾ ಇದ್ದಾರೆ.
ಈಶ್ವರ ಬಂದ್ಮೇಲೆ ಈಶ್ವರ.
ನೋಡಿ, ಸಾಯಂಕಾಲ ಇಲ್ಲೇ ನಮ್ಮ ಅಕ್ಕರ ಮನೆ ಹತ್ರ ಓಣ್ಯಾನರ ಎಲ್ಲರೂ ಬಂದಿದ್ದರು ಗಣೇಶನ ನೋಡೋಕ್ಕಂತಂದೇಳಿ, ಆಜು ಬಾಜು ಮನೆಯವರೆಲ್ಲ. ಇದು ಈ ಪಾಪು ಬಂದಿತ್ತಲ್ಲ, ಹಾಡು ತುಂಬ ಚೆನ್ನಾಗಿ ಹಾಡ್ತಾಳಂತೆ, ಹಂಗಾಗಿ ಎಲ್ಲರೂ ಹಾಡು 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 ಅಂದರು. ಆಕೆ ಸ್ವಲ್ಪ ಯಾಕೋ ನಾಚ್ಕೊಂತ ಇದ್ಲು, ಮೆಲ್ಲಕ್ಕೆ ಒಂದು ಸಣ್ಣದ ಗಣೇಶಂದು ಹಾಡು ಹೇಳಿದ್ಲು.
ಹೇಳ.
ಗಣೇಶ ಜೈ ಗಣೇಶ ಪಾಹಿ ಮಾಂ, ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ರಕ್ಷ ಮಾಂ.
ನೀ ಸ್ವಲ್ಪ ಜೋರಾಗಿ ಎತ್ಲಿ ಭೂಮಿ ಏರ್ಲಿ ಏರ್ಲಿ.
ಕರಿವದನ ಹೇರಂಬ ವಿಘ್ನೇಶ್ವರ ಪಾಹಿ ಮಾಂ. ವರದ ಸುಖದ ಸುಖದ ದೇವಿ ವಿದ್ಯಾಮೇ ರಕ್ಷ ಮಾಂ. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ.
ನೀ ಸ್ವಲ್ಪ ಜೋರು ಹೇಳು.
ಗಣೇಶ ಜೈ ಗಣೇಶ ಜೈ ಗಣೇಶ ರಕ್ಷ ಮಾಂ.
ನೀ ಸ್ವಲ್ಪ ಜೋರು ಹೇಳ. ಒಂದಿಲ್ಲಿ ಪಟಾಕ್ಷಿ ಹಚ್ಚ್ರಿ ಈಗ ನೋಡ್ರಿ.
ಇವರು ಓಣ್ಯಾನರ ಮಧ್ಯಾಹ್ನ ಬಂದಿದ್ದಿಲ್ಲ, ಹಂಗಾಗಿ ಈಗ ರಾತ್ರಿ ಬಂದಿದ್ದರು. ಈಗ ರಾತ್ರಿ ಗಣೇಶ ಪೂಜೆ ಮಾಡಿ ಊಟ ಮಾಡ್ತಾ ಇದ್ದಾರೆ. ನಿಮಗೆ ಮಧ್ಯಾಹ್ನ ಊಟದ್ದು ಬ್ಲಾಗ್ ಏನು ಮಾಡೋಕ್ಕಾಗಲೇ ಇಲ್ಲ, ಅವಸರದಾಗ ನೆನಪೇ ಆಗಲಿಲ್ಲ. ನೋಡಿ, ಕಡುಬು, ಗೋಧಿ ಹುಗ್ಗಿ, ಬದನೆಕಾಯಿ ಪಲ್ಯ, ಹೋಳ್ಗೆ ಸಾರು, ಗೋಧಿ ಹುಗ್ಗಿ ಇದು ಎಲ್ಲ ಮಾಡಿದ್ವಿ, ಮಿರ್ಚಿ ಮಾಡಿದ್ವಿ, ಹಪ್ಪಳ ಕರೆದಿದ್ವಿ, ಇದು ಅಕ್ಕಿ ಪಾಯಸ.
ಹಿಂಗೆ ವಿಡಿಯೋ ಮಾಡ್ಕೊಳಕ್ ಕೂತೀನಿ ನೋಡು.
ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಮನೆಗೆ ಬಂದು ಈಗ ಜಸ್ಟ್ ಕುತ್ಕೊಂಡ್ವಿ ಅಲ್ಲೇ. ಇವತ್ತು ಶನಿವಾರ ಎಲ್ಲ ಒಪ್ಪತ್ತಿದ್ವಿ, ಹಂಗಾಗಿ ನಮ್ಮ ಅಕ್ಕ ಉಪ್ಪಿಟ್ಟು ಮಾಡಿದ್ಲು. ನನಗೆ ಯಾಕೋ ಹಸಿವಿದ್ದಿಲ್ಲ, ನಮ್ಮ ಮನೆಯವರಷ್ಟೇ ಉಪ್ಪಿಟ್ಟು ತಿಂದರು. ಅಲ್ಲೇ ಉಪ್ಪಿಟ್ಟು ತಿಂದು ಈಗ ಮನೆಗೆ ಬಂದ್ವಿ. ಹತ್ತು ಗಂಟೆ ಆಗಿದೆ ಮನೆಗೆ ಬರೋದ್ರಾಗ. ಇವತ್ತಿನ ಬ್ಲಾಗು ಗಣೇಶ ಚತುರ್ಥಿಯ ಬ್ಲಾಗ್ ಹೇಗಿತ್ತು, ನಮ್ಮ ಮನೆಗೆ ಹೇಗಾಯ್ತು ಸಿಂಪಲ್ಲಾಗಿ, ನಮ್ಮ ಅಕ್ಕನ ಮನೆಗೆ ಗಣೇಶನ ಇಟ್ಟಿದ್ವಿ ಅಲ್ಲೇ ಹೇಗಾಯ್ತು ಅಂತೆಲ್ಲ ತೋರಿಸಿದೆ. ಯಾರ್ಯಾರು ಬಂದಿದ್ರು ಅಂತ ಹೇಳಿದೆ. ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೊಂತೀನಿ ಗಣೇಶ ಗಣೇಶ ಹಬ್ಬದ ಬ್ಲಾಗು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಸುಖ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.